ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಹಾನಾ, ಎಮರ್ಜೆನ್ಸಿ ಫಿಸಿಷಿಯನ್. ಈ ದಿನ ಏರ್ಪಡಿಸುವ ಈ ಬೈಕಥಾನ್ ಮುಖ್ಯ ಉದ್ದೇಶ ಏನೆಂದರೆ ರೋಡ್ ಸೇಫ್ಟಿ ಬಗ್ಗೆ ಅವೇರ್ನೆಸ್ ಯಾ ಜಾಗೃತಿ ನೀಡುವುದು. ಸಾಮಾನ್ಯವಾಗಿ ನಾವು ಇದು ನ್ಯೂಸಲ್ಲಿ, ರೇಡಿಯೋನಲ್ಲಿ, ಇಲ್ಲಾಂದ್ರೆ ದಿನನಿತ್ಯ ಎಲ್ಲ ಕಡೆ ಟ್ರಾಫಿಕ್ ರೂಲ್ಸ್ ಅನ್ನೋದು ಎಲ್ಲ ಕಡೆ ಹಾಕಿರ್ತಾರೆ. ಅದೇ ನಿಜವಾಗ್ಲೂ ನಾನು ನಿಮಗೆ ಕೇಳೋದ್ಕಿಂತ ಎಷ್ಟು ಜನ ಟ್ರಾಫಿಕ್ ರೂಲ್ಸ್ ಒಬೆ ಮಾಡ್ತೀರಾ, ಫಾಲೋ ಮಾಡ್ತೀರಾ ಅನ್ನೋದನ್ನ ಬಿಟ್ಟು ನಾವು ಅದನ್ನ ನಮ್ಗೆ ಕೇಳ್ಕೋಬೇಕಾಗತ್ತೆ. ಎಷ್ಟೇ ಜನ ಕೇಳಿದ್ರು ಹೆಲ್ಮೆಟ್ ಅನ್ನು ದಿನನಿತ್ಯ ಧರಿಸುವುದಿಲ್ಲ. ದ್ವಿಚಕ್ರ ವಾಹನ ಓಡಿಸುವಾಗ ಇಬ್ಬರು ಹೆಲ್ಮೆಟ್ ಧರಿಸುವುದು ಅತಿ ಮುಖ್ಯವಾಗುತ್ತದೆ. ಓಡಿಸುವವರು ಎಷ್ಟು ಮುಖ್ಯವೋ ಹೆಲ್ಮೆಟ್ ಧರಿಸುವುದು, ಹಿಂದೆ ಕೂತಿರೋರು, ನಾವು ಪಿಲಿಯನ್ ರೈಡರ್ ಅಂತ ಏನ್ ಹೇಳ್ತೀವೋ ಅವರು ಹಾಕೊಳ್ಳೋದು ತುಂಬಾ ಮುಖ್ಯವಾಗುತ್ತೆ. ಕಾರ್ ಓಡಿಸುವಾಗ ಸೀಟ್ ಬೆಲ್ಟ್ ಅನ್ನೋದು ಧರಿಸುವುದು ಅತಿ ಮುಖ್ಯವಾಗುತ್ತದೆ. ಇಷ್ಟು ನಾವು ಏನಕ್ಕೆ ಅವೇರ್ನೆಸ್ ಜಾಗೃತಿ ನೀಡ್ತೀವಿ ಅಂದ್ರೆ, ರೋಡಲ್ಲಾಗ ಆಕ್ಸಿಡೆಂಟ್, ದಿನನಿತ್ಯ ಅಪಘಾತ ಆಗುವಾಗ ತಲೆಗೆ ಪೆಟ್ಟು ಬಿದ್ದರೆ 80%, 80% ಅಷ್ಟು ಜನ ಹಾಸ್ಪಿಟಲ್ ಬಂದ್ರೂ ಜಾಸ್ತಿ ಏನು ನಾವು ಡಾಕ್ಟರ್ಸ್ ಆದ್ರೂ ಎಷ್ಟೇ ದೊಡ್ಡ ಸಂಸ್ಥೆ ಆದ್ರೂ ಅದಕ್ಕೆ ನಾವು ಒಳ್ಳೆ ಚಿಕಿತ್ಸೆ ನೀಡಲು ತುಂಬಾ ಲೇಟ್ ಆಗಿರ್ಬೋದು. ಅದಕ್ಕೆ ಎಷ್ಟು ನಾವು ಪ್ರಿವೆಂಟ್ ಮಾಡೋಕ್ಕಾಗುತ್ತೋ ಅದನ್ನ ಎಷ್ಟು ತಡೆಗಟ್ತೀವೋ ಈ ತರ ಅಪಘಾತಗಳಾಗೋದು ಅಷ್ಟು ಒಳ್ಳೇದು. ನೀವು ಕೊನೆ ಮೂಮೆಂಟ್ಗೆ ಎಷ್ಟೇ ದೊಡ್ಡ ಹಾಸ್ಪಿಟಲ್ ಬಂದು ಎಷ್ಟು ದುಡ್ಡು ಖರ್ಚು ಮಾಡ್ತೀರಾ ಅಂದ್ರೂ ಒಂದ್ಸತಿ ತಲೆಗಾಗಿರೋ ಪೆಟ್ಟು ಕಮ್ಮಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಸೀಟ್ ಬೆಲ್ಟ್ ಮತ್ತೆ ಹೆಲ್ಮೆಟ್ ಹಿಂದೆ ಕೂತಿರೋರು ಮತ್ತೆ ಮುಂದೆ ಇರೋರು ಮತ್ತೆ ಯಾವ ಟೈಮ್ನಲ್ಲೂ ಹಾಕಿರ್ಬೇಕು. Thank you.
ಈ ದಿವಸ ನಮ್ಮ ಮೊದಲನೇದಾಗಿ ಗುಂಡ್ಲುಪೇಟೆಗೆ ರೋಟರಿ ಸಂಸ್ಥೆ ಹಾಗೂ ಜೀವರಕ್ಷಕ ಸಂಸ್ಥೆಯಿಂದ ರಸ್ತೆ ಸುರಕ್ಷತೆ ಬಗ್ಗೆ ನಮ್ಮ ಜಿಲ್ಲೆಗೆ ಆಗಮಿಸಿದರೆ ಅವರಿಗೆ ಮೊದಲನೇದಾಗಿ ನಾನು ಸ್ವಾಗತ ಕೋರ್ತೇನೆ. ನೋಡಿ, ನಮ್ಮಲ್ಲೇ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಈ ಒಂದು ತಂಡದಲ್ಲಿ ವೈದ್ಯರುಗಳು, ಇಂಜಿನಿಯರ್ಗಳು, ಮತ್ತೆ ಸೀನಿಯರ್ ಸಿಟಿಸನ್ಸ್, ಹಿರಿಯ ನಾಗರಿಕರು, ಮತ್ತೆ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರು ಸೇರಿಕೊಂಡು ತಮ್ಮ ಎಲ್ಲ ಸಮಯವನ್ನು ಬದಿಗೊತ್ತಿ ನಮ್ಮ ಸಂಚಾರ ನಿಯಮದ ಬಗ್ಗೆ ಜಾಗೃತಿ ಮೂಡಿಸಲು ಇಲ್ಲಿಗೆ ಆಗಮಿಸಿದ್ದಾರೆ. ನಿಮಗೆಲ್ಲ ಗೊತ್ತು ಎಷ್ಟು ಅಪಘಾತಗಳು ಸಂಭವಿಸ್ತಾ ಇದೆ ಅಂತ ನೀವೆಲ್ಲ ತಿಳ್ಕೊಂಡಿರ. ಪ್ರತಿ ವರ್ಷ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಪಘಾತಗಳು ಕಮ್ಮಿ ಆಗ್ತಾ ಇಲ್ಲ, ಜಾಸ್ತಿಯೇ ಆಗ್ತಾ ಇದೆ. ನೋಡ್ತಾ ಇದ್ದೀರಾ. ಈ ಬಗ್ಗೆ ಗೊತ್ತಿರಬೇಕು. ಗುಂಡ್ಲುಪೇಟೆನಲ್ಲಿ ನಾವು ಹೆಲ್ಮೆಟ್ಗೆ ದಂಡ ವಿಧಿಸದೆ, ಯಾಕಂದ್ರೆ ದಂಡ ನಮ್ಮ ಮುಖ್ಯ ಗುರಿ ಅಲ್ಲ ಅಂತ ನಿಮ್ಗೆಲ್ಲ ಹೇಳಿದ್ವಿ. ಹೆಲ್ಮೆಟ್ಗೆ ದಂಡ ಹಾಕ್ಸೋದು ಬೇಡ ಅಂದ್ಬಿಟ್ಟು ನಾವು ಸಾಕಷ್ಟು ಕಡೆ ನಿಮ್ಗೆ ಹೆಲ್ಮೆಟ್ ಧರಿಸ್ದೇವ್ರನ್ನ ಹಿಡಿದು ಅವ್ರಿಗೆ ತಿಳುವಳಿಕೆ ಮೂಡಿ ಕಳಿಸಿದ್ವಿ. ಆದ್ರೆ ಕಿಂಚಿತ್ತು ಅದರಲ್ಲಿ ನಮ್ಗೆ ಪ್ರಯೋಜನಕರ ಆಗ್ತಾನೆ ಇಲ್ಲ.
ತಲೆ ಹಾಳಾಗುತ್ತೆ, ಹೇರ್ ಸ್ಟೈಲ್ ಹೊಂಟೋಗುತ್ತೆ, ಕೂದಲು ಉದುರೋಗುತ್ತೆ. ಈ ಒಂದು ಕಾರಣ. ನಮ್ಮ ತಲೆನೇ ಹೊಂಟೋದ್ರೆ ಏನ್ ಮಾಡೋದು ಹೇಳಿ? ನಾವೆಲ್ಲಿ ಬದುಕೋದು? ನಾವ್ ಎಷ್ಟು ಹೇಳ್ತೀವಿ, ನಾವು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಪ್ರತಿಯೊಂದು ಅಪಘಾತ ಪ್ರಕರಣದಲ್ಲಿ ನಾವು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಹೋದಾಗ 99% ಹೆಡ್ ಇಂಜುರಿ ಆಗಿ, ಡಾಕ್ಟರ್ ಸಹನಾ ಮೇಡಮ್ ಅವ್ರು ಹೇಳಿದ್ರಲ್ಲ, 99% ಹೆಡ್ ಇಂಜುರಿ ಆಗಿ ತೀರ್ಕೋತಾ ಇದಾರೆ. ಹೆಲ್ಮೆಟ್ ಧರಿಸಿದ್ರೆ ಅವ್ರು ಹೇಳ್ತಾರೆ ಡಾಕ್ಟರ್ ಹೆಲ್ಮೆಟ್ ಇದ್ರೆ ಬದುಕ್ತಾ ಇದ್ರು ಅಂತ. ನಮ್ಗೆ ಸ್ಪಷ್ಟ ನಿದರ್ಶನ ಕೂಡ ಎಲ್ಲ ಅಪಘಾತದಲ್ಲಿ ಹೆಲ್ಮೆಟ್ ಇಲ್ಲ, ಅದೇ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಮರಣ ಹೊತ್ತಾ ಇದಾರೆ. ಬೆಂಗಳೂರಲ್ಲಿ, ಮೈಸೂರು ನೋಡ್ತಿದ್ದೀರಾ, ತಮ್ಮ ತಲೆ ಉಳಿಸ್ಕೋತಾರೆ, ಇಲ್ಲಿ ಹಿಂದ್ಗಡೆ ಅವ್ರಿಗೆ ಹಾಕೊಳ್ಳೋದೇ ಇಲ್ಲ. ಅದನ್ನು ಕೂಡ ಇಲ್ಲಿ ನಡೀತಾ ಇದೆ. ದಯಮಾಡಿ ನಮ್ಮನ್ನು ಕಾಪಾಡಕ್ಕೆ ಯಾರೂ ಬರೋದಿಲ್ಲ. ನಾಳೆ ಹೆಚ್ಚು ಕಮ್ಮಿ ಆದಾಗ ಕೈ ಕಾಲು ಮುರ್ಕೊಂಡೋದನೋ ತೀರ್ಕೊಂಡೋಗನೋ ನಮ್ಮ ರಕ್ಷಣೆ ನಾವೇ ಮಾಡ್ಕೋಬೇಕು ಅಂತಂದ್ರೆ ದಯಮಾಡಿ ಇದನ್ನ ನೀವು ಯಾವುದೇ ಒಂದು ಪಾರ್ಟ್ ಆಫ್ ಏನೋ ನಿಮ್ಮ ಜೀವನದ ಅವಿಭಾಜ್ಯ ಅಂಗನ ರೀತಿ ಹೆಲ್ಮೆಟ್ ಅನ್ನೋದು ದಯಮಾಡಿ ನೀವು ಧರಿಸಿದ್ರೆ ಸಾಕಷ್ಟು ಏನು ಮರಣದ ಪ್ರಮಾಣವನ್ನ ಕಮ್ಮಿ ಮಾಡ್ಬೋದು. ಅಲ್ಲದೆ ಇವ್ರು ಹೇಳಿದ್ರು ಗೋಲ್ಡನ್ ಅವರ್ಸ್, ಅದು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಎಲ್ಲಿ ನೋಡಿದ್ರು ಕೂಡ ಅಪಘಾತ ಆದ ತಕ್ಷಣ ಅವನ್ನ ಶಿಫ್ಟ್ ಮಾಡೋಕ್ಕಿಂತ ವಿಡಿಯೋ ಮಾಡ್ಕೊಂಡು ಅವನೆಲ್ಲಿ ಏನು ಅಂತ ಕೇಳ್ತಾ ಇರ್ತಾರೆ, ಅವನ ಅಡ್ರೆಸ್ ಏನೋ, ಅದರ ಅವಶ್ಯಕತೆ ನಮಗಿಲ್ಲ. ಅವನ ಅಡ್ರೆಸ್ ಇದು ಆಮೇಲೆ ತಿಳ್ಕೋಬೋದು. ಫಸ್ಟ್ ಅದನ್ನ ದಯವಿಟ್ಟು ಯಾರದು ಬ್ಯಾಂಡ್ ಸೆಟ್ ಸ್ವಲ್ಪ ನಿಲ್ಲಿಸ್ಬೇಕು, ಕಾಪಾಡ್ಕೊಳ್ಳಿ. ಸಂಚಾರಿ ನಿಯಮನ ಪಾಲಿಸಿ ಎಲ್ಲ ಪ್ರತಿಯೊಬ್ಬರು DL ಮತ್ತೆ ಈ ವಾಹನದ ವಿಮೆ. ಯಾಕೆ ಗೊತ್ತಾ, ವಾಹನ ಯಾಕೆ ಹೇಳ್ತಿದ್ದೀನಿ ಇದನ್ನು ಕೂಡ ಬಹಿರಂಗವಾಗಿ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಅಪಘಾತ ಆದ ತಕ್ಷಣ ಬರ್ತೀರಾ, ಸರ್ ಡ್ರೈವರ್ ಚೇಂಜ್ ಮಾಡಿ, ಬೈಕ್ ರೈಡರ್ಗೆ ಇದಿಲ್ಲ, DL ಇಲ್ಲ ಸರ್, ಅವ್ನ ಬದಲು ಇನ್ನೊಬ್ಬನ ಕುಣ್ಸಿ, ಪಿಲಿಯನ್ ರೈಡರ್ನ ಇಲ್ಲ ಅಂತಂದ್ರೆ ಇನ್ನೊಬ್ಬನ ಸೃಷ್ಟಿ ಮಾಡ್ಕೊಂಡು ಹಾಕಿ ಸರ್. ಇದು ವಾಸ್ತವ ನಮ್ಮಲ್ಲಿ ನಡೀತಾ ಇರೋದು, ಇದೇನೇನು ಉತ್ಪ್ರೇಕ್ಷೆ ಅಲ್ಲ. ಪಿಲಿಯನ್ ರೈಡ್ ಇಲ್ಲ ಅಂದ್ರೆ ಒಬ್ಬನ ಪಿಲಿಯನ್ ರೈಡರ್ ಸರ್ ಏನ್ ಸರ್ ತನ್ನ ಮಲಗಿಸ್ಬಿಟ್ರೆ ಆಯ್ತು ಬಿಡಿ ಸರ್, ಸಂಜೆಗೆ ಬೆಳಿಗ್ಗೆ ಟೈಮ್ ಬರಿಸ್ಬಿಟ್ಟು ನಾವು ಮಲಗಿಸ್ತೀವಿ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ನಿಮ್ಗೋಸ್ಕರ ಅಲ್ಲ, ಈ ರೀತಿ ನಾವು ಮಾಡಕ್ ಆಗೋದಿಲ್ಲ. ಈಗೆಲ್ಲ ನಿಮ್ಗೆ ಮೊಬೈಲ್ ಎಲ್ಲ ಬಂದ್ಬಿಟ್ಟಿದೆ, ತಕ್ಷಣಕ್ಕೆ ಎಲ್ಲ ಮೊಬೈಲ್ ಚಿತ್ರೀಕರಣ ಆಗುತ್ತೆ. ಅದರಿಂದ ದಯವಿಟ್ಟು ನಿಮ್ಗೆ ಹೇಳ್ಕೊಳ್ಳೋದು, ಯಾರು ನಿಮ್ಮ ಸಹಾಯಕ್ಕೆ ಯಾರೂ ಬರೋದಿಲ್ಲ. ಸಂಚಾರಿ ನಿಯಮವನ್ನು ಪ್ರತಿಯೊಬ್ಬರು 100% ಪಾಲಿಸ್ಬಿಟ್ಟು ಈ ಏನು ನಮ್ಮ ರೋಟರಿ ವತಿಯಿಂದ ಹಾಗೂ ಜೀವರಕ್ಷಕ ವತಿಯಿಂದ ಈ ಸಂಚಾರಿ ನಿಯಮದ ಅರಿವರ ಬಗ್ಗೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ಇದು ಮುಂದುವರೆದು ತೆರಕಣಂಬಿ ಮಾರ್ಗವಾಗಿ ಚಾಮರಾಜನಗರ ತಲುಪಿ ಸಂಜೆ ಒಂದು ಮುಕ್ತಾಯದ ಒಂದು ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆಲ್ಲರೂ ನಾವು ಶುಭವನ್ನು ಕೋರ್ತಾ ನಮ್ಮ ಗುಂಡ್ಲುಪೇಟೆ ಜನತೆಯ ಪರವಾಗಿ ಹಾಗೂ ಜಿಲ್ಲಾ ಪೊಲೀಸ್ ಪರವಾಗಿ ಹಾಗೂ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಪರವಾಗಿ ನಾನು ವೈಯಕ್ತಿಕವಾಗಿ ನನ್ನ ಧನ್ಯವಾದ ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.